ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ದೊರೆಯುವಂತೆ ಮಾಡಲಿ. ಹಾಗೆಯೇ ನಿಮ್ಮ ಜೀವನದಲ್ಲಿರುವಂಥ ಸಮಸ್ಯೆಗಳು ದೂರಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆಯಾ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವೀಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ, ಧೈರ್ಯವಾಗಿರಿ. ನಿಮ್ಮ ಜೀವನದಲ್ಲಿ ಇರುವಂತಹ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಕರೆಂಟ್ ಮೂಮೆಂಟಲ್ಲಿ, ಕರೆಂಟ್ ಸಿಚುವೇಷನಲ್ಲಿ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ನಿಮ್ಮ ಬಗ್ಗೆ ಯಾವ ರೀತಿಯ ಭಾವನೆಯನ್ನು ಹೊಂದಿದ್ದಾರೆ, ನಿಮ್ಮಿಬ್ಬರ ಪುನರ್ಮಿಲನ ಆಗುತ್ತಾ, ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತೇನುಂಟು, ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ಹಾಗೆಯೇ ಅವರ ಜೀವನದಲ್ಲಿ ಏನಾಗ್ತಾ ಉಂಟು, ನಿಮ್ಮಿಬ್ಬರ ಸಂಬಂಧ ಬಾಂಧವ್ಯದಲ್ಲಿ ಏನಾಗ್ತಾ ಉಂಟು. ಅವರು ನಿಮ್ಮ ಪ್ರೇಮಿ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ವೈಫ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನಿಮ್ಮ ಅಂದರೆ ನಡುವಲ್ಲಿರುವಂತಹ ಈ ರಿಲೇಷನ್ಶಿಪ್ಪಲ್ಲಿ ಏನಾಗ್ತಾ ಉಂಟು, ಅದು ನಿಮ್ಮ ಜೊತೆ ಇರ್ಬೋದು ಅಥವಾ ದೂರ ಆಗೋ ಥರ ನಿಮಗೆ ಫೀಲ್ ಆಗ್ತಾ ಇರ್ಬೋದು, ನಿಮಗೆ ಟೈಮ್ ಕೊಡದೇ ಇರ್ಬೋದು, ಅಥವಾ ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು. ಈ ಮೂಮೆಂಟಲ್ಲಿ ಅವ್ರು ಏನು ಅಂದ್ಕೊಳ್ತಾ ಇದ್ದಾರೆ ಈ ಸಂಬಂಧದ ಬಗ್ಗೆ, ನಿಮ್ಮ ಬಗ್ಗೆ, ಅವರ ಮನಸ್ಸಿನಲ್ಲಿರುವಂತಹ ನಿಜವಾದ ಫೀಲಿಂಗ್ಸ್ ಏನು, ನಿಮ್ಮಿಬ್ಬರ ಸಂಬಂಧದಲ್ಲಿ ಏನಾಗ್ತಾ ಉಂಟು ಅಂತ ನಾವು ಕ್ಯಾಂಡಲ್ ವ್ಯಾಕ್ಸಿನಿಂದ ನೋಡುವ. ಸೊ ಇಲ್ಲಿ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ, ಹಾಗೆಯೇ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಮನೆ ದೇವರನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ವ್ಯಕ್ತಿಯ ಹೆಸರನ್ನು 9 ಸಲ ಹೇಳಿ. ಸೊ ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ಈ ಮೂಮೆಂಟಲ್ಲಿ ಅದೆಲ್ಲ ಬೇಡ. ಏನಾಗ್ತಾ ಉಂಟು ನಿಮ್ಮ ಪ್ರೀತಿಯ ಜೀವನದಲ್ಲಿ ಅನ್ನೋದನ್ನು ನಾವು ನೋಡುವ. ಪ್ರಾರ್ಥನೆ ಮಾಡಿ. ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಕರೆಂಟ್ ಸಿಚುವೇಷನಲ್ಲಿ ಏನಾಗ್ತಾ ಉಂಟು ಅನ್ನೋದನ್ನು ನಾವು ನೋಡುವ. ಇಲ್ಲಿ ಕೆಲವರು ಇಲ್ಲಿ ಸಪರೇಷನಲ್ಲಿ ಇದ್ದೀರಾ, ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಉಂಟು. ಅವರ ಆಲೋಚನೆಯಲ್ಲಿ ನೀವಿದ್ದೀರಾ, ಅವರ ನೆನಪಿನಲ್ಲಿ ನೀವಿದ್ದೀರಾ. ನೀವಿಬ್ಬರು ಭೇಟಿಯಾದಂತಹ ಸ್ಥಳಗಳಿರ್ಬೋದು, ಅಥವಾ ನೋಡಿದಂಥ ಮೂವಿ ಇರ್ಬೋದು, ಏನೋ ಒಂದು ಸಾಂಗ್ ಇರ್ಬೋದು, ನಿಮ್ಮ ಫೇವ್ರೇಟ್, ಅವ್ರ ಫೇವ್ರೇಟ್. ಸೊ ಇದನ್ನು ನೋಡಿದಾಗ ಅವರಿಗೆ ನೀವು ನೆನಪಾಗ್ತೀರಾ. ಅಂದರೆ ಆ ವ್ಯಕ್ತಿ ಅಂದ್ಕೊಂಡಿದ್ರು ಸುಲಭದಲ್ಲಿ ಎಲ್ಲ ನಾನು ಮರ್ತು ಬಿಡ್ತೇನೆ, ಸೊ ಅಂದರೆ ನಿಮ್ಮ ನೆನಪು ಅವ್ರಿಗೆ ಕಾಡಲ್ಲ, ನೀವು ಇಲ್ಲದಿನ ಅವರು ಚೆನ್ನಾಗಿರ್ತಾರೆ, ಖುಷಿಯಾಗಿರ್ತಾರೆ ಅಂತ. ಸೊ ಅದು ಇವಾಗ ಅವರಿಗೆ ಆಗ್ತಾ ಇಲ್ಲ.
ಅಂದರೆ ಕೆಲವೊಂದು ಪ್ರೀತಿಯಲ್ಲಿ ಸೆಳೆತ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಿಮ್ಮನ್ನು ಅವರು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ, ನೀವೇನು ಮಾಡ್ತಾ ಇದ್ದೀರಾ ಅಂತ. ಇದು ಪ್ರೀತಿ ಇಲ್ಲದೆ ಅವರು ಮಾಡಲ್ಲ. ಸೊ ಪ್ರೀತಿಯಿಂದಲೇ ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ಸಪ್ರೇಷನಲ್ಲಿದ್ರೂ, ದೂರ ಆಗಿದ್ರು, ನಮ್ಮ ಹುಡುಗ ಏನು ಮಾಡ್ತಾ ಇದ್ದಾನೆ, ನಮ್ಮ ಹುಡುಗಿ ಏನು ಮಾಡ್ತಾ ಇದ್ದಾರೆ ಅಂತ. ಅದು ವಾಟ್ಸಪ್ ಸ್ಟೇಟಸಲ್ಲಿರ್ಬೋದು, DPಯಲ್ಲಿ ನೀವು ಹಾಕುವಂತಹ ಫೋಟೋ ಇರ್ಬೋದು, ಅಥವಾ ಇವನ್ ಫ್ರೆಂಡ್ಸ್ ಜೊತೆನೂ ಕೇಳ್ಬೋದು ನಿಮ್ಮ ಬಗ್ಗೆ, ಅಥವಾ ಅವರೇ ಬಂದ್ಬಿಟ್ಟು ನೋಡ್ಬೋದು ಎಲ್ಲಿಯಾದರೂ ನಿಂತ್ಕೊಂಡು. ಸೊ ನಿಮ್ಮ ವ್ಯಕ್ತಿಗೆ ನೀವು ಖುಷಿಯಾಗಿರೋದು ತುಂಬ ಮುಖ್ಯ. ಸೊ ಹಾಗಾಗಿ ಯಾರ ಜೊತೆ ಮಾತನಾಡ್ತೀರಾ, ಏನು ಮಾಡ್ತೀರಾ, ಸೊ ಇದ್ರ ಬಗ್ಗೆ ಗಮನ ಕೊಡ್ತಾರೆ ಅವರು. ಪ್ರೀತಿ ಅವರು ಇಲ್ಲಿ ಒಂದು ರೀತಿ ಮುಂಚೆ ಥರ ಇದ್ದ ಥರ ಇಲ್ಲ ಅವರು. ಮುಂಚೆ ಇದ್ದ ಥರ ನಿಮ್ಮ ವ್ಯಕ್ತಿ ಇಲ್ಲ. ಸೊ ಒಂದು ಅಲೋನೆಸ್ ಇರ್ಬೋದು, ಲೋನ್ಲಿನೆಸ್ ಇರ್ಬೋದು ಪ್ರೀತಿಯಲ್ಲಿ. ಸೊ ಅವರೇ ಬಿಟ್ಟೋಗಿರ್ಬೋದು ನಿಮ್ಮನ್ನು, ಅಥವಾ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರ್ಬೋದು, ಅಥವಾ ಮುಂಚೆ ಇದ್ದ ಥರ ವ್ಯಕ್ತಿ ಇಲ್ಲ ಇವಾಗ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಅವರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ನಿಮ್ಮ ಬಗ್ಗೆನೂ ಆಲೋಚನೆ ಮಾಡ್ತಾರೆ, ನಮ್ಮ ಹುಡುಗಿ ನಮ್ಮ ಹುಡುಗ ಚೆನ್ನಾಗಿರಬೇಕು. ಸೊ ಕೇರ್ ಮಾಡ್ತಾರೆ. ಮುಂಚೆ ಕೂಡ ನಿಮ್ಮ ಕೇರ್ ಬಗ್ಗೆ ತುಂಬ, ನಿಮ್ಮ ಸೆಕ್ಯೂರಿಟಿ ಬಗ್ಗೆ ತುಂಬ ಅವರು ಟೆನ್ಷನ್ ಮಾಡ್ಕೊಳ್ತಾ ಇದ್ರು, ಕೇರ್ ತಗೊಳ್ತಾ ಇದ್ರು, ತುಂಬ ಆಲೋಚನೆ ಮಾಡ್ತಾರೆ. ಕೆಲವೊಂದು ಸಲ ಹುಚ್ಚರ ಥರನೇ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ದೂರ ಇದ್ರೂ ತುಂಬ ಪ್ರೊಸೆಸಿವ್ ಆಗಿರ್ತಾರೆ. ನಿಮ್ಮ ಮೇಲೆ ತುಂಬ ಪ್ರೀತಿ ಉಂಟು. ಹಾಗಂತ ಈ ಸಿಚುವೇಶನಲ್ಲಿ ಅವ್ರು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಿಚುವೇಶನ್ ಅಷ್ಟು ಫೇವರಬಲ್ ಆಗಿಲ್ಲ ನಿಮಗೂ ಅಷ್ಟು, ಅವರಿಗೂ ಅಷ್ಟೇ. ಸೊ ಹಾಗಾಗಿ ಕಾಲ್ ಮೆಸೇಜಸ್ ಮಾಡಿದ್ರು ಅವ್ರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ, ಬ್ಲಾಕ್ ಎನರ್ಜೀಸ್ ಉಂಟು. ಸೊ ನೋಡ್ತಾರೆ ನಿಮ್ಮ ಮೆಸೇಜಸ್, ಸೈಲೆಂಟ್ ಆಗಿಬಿಡ್ತಾರೆ ಕೆಲವರು. ಇನ್ನು ಕೆಲವರು ಏನು ಬ್ಲಾಕ್ ಮಾಡಿದ್ದಾರೆ. ಬ್ಲಾಕ್ ಮಾಡ್ತಾರೆ ಅಂತ ನೀವು ಬೇಸರ ಮಾಡ್ಕೊಳ್ಬೇಡಿ. ಸೊ ಅನ್ಬ್ಲಾಕ್ ಮಾಡುವ ಟೈಮ್ ಬಂದೇ ಬರುತ್ತೆ, ಮಾಡೇ ಮಾಡ್ತಾರೆ. ಸ್ವಲ್ಪ ನಿಮ್ಮನ್ನು ಸತಾಯಿಸುವ, ಆಟಾಡಿಸುವ, ಏನು ಮಾಡ್ತಾರೆ ಇವರು, ನಿಜವಾಗಿಯೂ ಪ್ರೀತಿ ಉಂಟಾ ಅಂತ ಟೆಸ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಕೆಲವರು. ನಿಮ್ಗೆ ಗೊತ್ತುಂಟು ನಿಮ್ಮ ಹುಡುಗ ಹುಡುಗಿ ಹೇಗೆ ಅಂತ. ಇಲ್ಲಿ ಈ ರಿಲೇಷನ್ಶಿಪ್ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಅಂತ ಆಸೆ ಉಂಟು ನಿಮ್ಮವರಿಗೂ ನಿಮಗೂ ಇಬ್ಬರಿಗೂ. ಇಲ್ಲಿ ಈ ರಿಲೇಷನ್ಶಿಪ್ಪು ಉಳಿಸ್ಕೊಳ್ಳಿಕ್ಕೆ ಆಗಲ್ಲ ಅಂತ ನೀವು ಅಂದ್ಕೊಳ್ಬೋದು, ಬಟ್ ಇಲ್ಲ, ಈ ಸಿಚುವೇಶನ್ ಸ್ವಲ್ಪ ಸುಧಾರಿಸುತ್ತೆ.
ಇಲ್ಲಿ ಕನ್ಫ್ಯೂಷನ್ ಉಂಟು, ಕ್ಲಾರಿಟಿ ಬೇಕು, ಸ್ವಲ್ಪ ಟೈಮ್ ಬೇಕು. ಪ್ರೀತಿ ಅನ್ನೋದು ತುಂಬ ಉಂಟು, ಹಾಗಾಗಿ ಟ್ರೂ ಪ್ರೀತಿ, ಅಟ್ಯಾಚ್ಮೆಂಟ್ ಉಂಟು, ಎಮೋಷ್ನಲ್ ಆಗಿ ನೀವಿಬ್ಬರು. ಸೊ ತುಂಬ ಸ್ಟ್ರಾಂಗ್ ಆದಂತಹ ಭಾವನೆ ಉಂಟು. ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ರೂ ದೂರ ಆಗುತ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ಗೆ ನಾನು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತೇನೆ ಅಂತ ಹೇಳಿದ್ದೇನೆ. ಸೊ ವೆರಿ ಸೂನ್ ಹೇಳ್ಕೊಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಹೇಳ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸೊ ಅವರಿಗೆ ನೀವು ಪದೇ ಪದೇ ಕಾಲ್ ಮಾಡೋದು ಅಥವಾ ಜೊತೆ ಜಗಳ ಮಾಡೋದು, ಸೊ ಇದು ಯಾಕೋ ಅವ್ರಿಗೆ ಸರಿ ಕಾಣ್ತಾ ಇಲ್ಲ. ಈ ಪ್ರೀತಿಯಲ್ಲಿ ಖುಷಿ ಇಲ್ಲ, ಪದೇ ಪದೇ ಜಗಳ ಆಗ್ತಾ ಉಂಟು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಉಂಟು, ಇರಿಟೇಷನ್ ಆಗ್ತಾ ಉಂಟು ಅಂತ ಅಂದ್ಕೊಳ್ತಾ ಇದ್ದಾರೆ. ಸೊ ಅವರಾಗೆ ಹತ್ತಿರ ಬರುವವರು ಕೂಡ ದೂರ ಆಗ್ತಾ ಇದ್ದಾರೆ. ಇಲ್ಲಿ ಏನಾಗ್ತಾ ಉಂಟು ಅಂತ ನಿಮಗೂ ಕ್ಲಾರಿಟಿ ಇಲ್ಲ, ಅವರಿಗೂ ಕ್ಲಾರಿಟಿ ಇಲ್ಲ ಇಲ್ಲಿ. ಬಟ್ ಪ್ರೀತಿ ಅನ್ನೋದು ತುಂಬ ಸ್ಟ್ರಾಂಗ್ ಆಗಿ ಉಂಟು, ನಂಬಿಕೆ ಅನ್ನೋದುಂಟು. ರಿಲೇಷನ್ಶಿಪ್ಪಲ್ಲಿ ಯಾವಾಗ ಪ್ರೀತಿ ನಂಬಿಕೆ ಅನ್ನೋದಿರುತ್ತೆ, ಆ ಸಂಬಂಧ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಏನೇ ಒಂದು ಸಂದರ್ಭ ಸಮಯ ಬರ್ಬೋದು, ಜಗಳ ಆಗ್ಬೋದು, ಸೊ ಬ್ರೇಕಪ್ ಆಗ್ಬೋದು, ಸಪ್ರೇಷನ್ ಆಗ್ಬೋದು, ದೂರ ಆದ್ರೂ ಹತ್ತಿರ ಆಗ್ತಾರೆ. ಅವರ ಲೈಫ್ ಸಿಚುವೇಶನ್ ನಿಮಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ನಿಮ್ಮ ಬಗ್ಗೆನೂ ಅವರು ಅಷ್ಟಾಗಿ ಅಂದರೆ ಪ್ರೀತಿ ಮಾಡ್ತಾರೆ, ತುಂಬ ಹಚ್ಕೊಂಡಿದ್ದಾರೆ, ಸೀಕ್ರೆಟಾಗಿ ವಾಚ್ ಮಾಡ್ತಾರೆ. ಬಟ್ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ನಿಜವಾಗಿಯೂ ಏನಾಗ್ತಾ ಉಂಟು ನಿಮ್ಮ ಜೊತೆ ಅನ್ನೋದು ಅವರಿಗೆ ಗೊತ್ತಾಗ್ತಾ ಇಲ್ಲ. ಅವರಿಗೆ ಅವ್ರ ಜೊತೆ ನಡ್ಕೊಳ್ಳುವ ರೀತಿ ಅಥವಾ ಕೆಲವೊಂದು ಸಂದರ್ಭದಲ್ಲಿ ನೀವು ಮಾತನಾಡುವ ರೀತಿ ಅವರಿಗೆ ಇಷ್ಟ ಆಗಲ್ಲ. ಸೊ ಕೆಲವರು ತುಂಬ ಸೀರಿಯಸ್ ಆಗಿರ್ತಾರೆ, ನೀವಿಲ್ಲಿ ಕೆಲವರಿಲ್ಲಿ ಸ್ವಲ್ಪ ತುಂಬ ಅಂದರೆ ಸ್ವಲ್ಪ ಮುಕ್ತ ಸ್ವಭಾವ, ಮಕ್ಕಳ ಥರ ಆಡ್ತೀರಾ. ಸೊ ಅದು ಯಾಕೋ ಅವ್ರಿಗೆ ಇಷ್ಟ ಆಗಲ್ಲ ಇಲ್ಲಿ. ಸೊ ಅವ್ರು ಸ್ವಲ್ಪ ಸೀರಿಯಸ್ ಆಗಿದ್ದಾರೆ ಎದುರಿಗೆ ಅಪೋಸಿಟ್ ಎನರ್ಜಿ ನೋಡೋದಾದರೆ. ಸೊ ಹಾಗೆ ಬಟ್ ನಿಮ್ಮ ಮನಸ್ಸೇನಂತ ಅವ್ರಿಗೂ ಗೊತ್ತುಂಟು, ನಿಮಗೂ ಗೊತ್ತುಂಟು. ಸೊ ಪ್ರೀತಿಸಿದವರ ಅಲ್ಲಿ ಅಂದರೆ ಒಂದು ಸೈಕಲಾಜಿ ಪ್ರಕಾರ ಒಬ್ಬಳು ಹುಡುಗಿ, ಇವಾಗ ಜಾಸ್ತಿ ಹುಡುಗಿಯರು ಹುಡುಗನ ಮುಂದೆ ಚಿಕ್ಕ ಮಕ್ಕಳ ಥರ ನಡ್ಕೊಳ್ತಾರೆ. ಸೈಕಲಾಜಿ ಪ್ರಕಾರ ಪ್ರೀತಿಸಿದವರ ಮುಂದೆ ಮಾತ್ರ ಅವರು ಆ ಥರ ಇರ್ತಾರೆ. ಆ್ಯಕ್ಚುಲಿ ಇದು ಕೆಲವು ಹುಡುಗರಿಗೆ ಅವರು ಮೆಚುರಿಟಿ ಆಗಿಲ್ಲ, ಸೊ ಮಗು ಥರ ಆಡ್ತಾಳೆ ಅಂತ ಅಂದ್ಕೊಳ್ತಾರೆ. ಬಟ್ ನೋ, is under fact. ಒಂದು ಸೈಕಲಾಜಿ ಪ್ರಕಾರ ಅವರು ಆ ಥರ ಇರ್ತಾರೆ. ಪ್ರೀತಿಸಿದ ಹುಡುಗನ ಜೊತೆ ಮಾತ್ರ ಹುಡುಗಿಯರು ಮಗುವಿನ ಥರ ನಡ್ಕೊಳ್ತಾರೆ ಅಷ್ಟೇ, ಮತ್ತೇನಿಲ್ಲ. ಸೊ ಇದೆಲ್ಲನೂ ಅವರಿಗೆ ಸಹ ನೆಕ್ಸ್ಟ್ ಗೊತ್ತಾಗುತ್ತೆ. ಮತ್ತು ಇಲ್ಲಿ ನಿಮ್ಮ ಪ್ರೀತಿಗೆ ಒಂದು ಸಕ್ಸಸ್, ಜಸ್ಟಿಸ್ ಅನ್ನೋದು ಸಿಗುತ್ತೆ. ಸೊ ಖುಷಿಯಾಗಿರಿ. ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಊಟ ಎಲ್ಲ ಬಿಡ್ತಾ ಇದ್ದೀರಾ, ನಿದ್ದೆ ಮಾಡ್ತಾ ಇಲ್ಲ ಕೆಲವರು. ಸೊ ಎನರ್ಜಿ ಲೆವೆಲಲ್ಲಿ ನೀವು ಪ್ರೀತಿಸಿದವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರುವಾಗ ನೀವು ಹೆಂಗಿರಬೇಕು? ಖುಷಿಯಾಗಿರಬೇಕು ಅಲ್ಲ. ಈ ಪ್ರೀತಿಯಲ್ಲಿರುವಂಥ ಸಮಸ್ಯೆ ಎಲ್ಲ ಕ್ಲಿಯರ್ ಆದಾಗ ನೀವು ಹೆಂಗಿರಬೇಕು? ಸೊ ಈಗಲೂ ಅಂದ್ಕೊಳ್ಳಿ, ಅದೇ ಥರ.
ಊಟ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮವರು ಖಂಡಿತವಾಗಿ ರಿಟರ್ನ್ ಬರ್ತಾರೆ. ಮೆಡಿಟೇಷನ್ ಮಾಡಿ, ಪ್ರೇಯರ್ ಮಾಡಿ. ಇಲ್ಲಿ ಒಂದು ಹೊಸ ಬೆಳಕು, ಹೊಸ ಬಿಗಿನಿಂಗ್ ನಿಮ್ಮ ಪ್ರೀತಿಯಲ್ಲಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅನ್ನೋದು ಆಗುತ್ತೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನೇ ಒಂದು ನೋವಿರ್ಬೋದು, ಸಮಸ್ಯೆ ಇರ್ಬೋದು, ನನ್ನ ಜೊತೆ ಶೇರ್ ಮಾಡಿ.